ನಿಮ್ಮನ್ನು ರಹಸ್ಯವಾಗಿ ಇಷ್ಟಪಡುವ ಆದರೆ ಅದನ್ನು ವ್ಯಕ್ತಪಡಿಸಲು ಹಿಂಜರಿಯುವ ಮಹಿಳೆ ಯಾವಾಗಲೂ ಇರುತ್ತಾಳೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಮಹಿಳೆಯರು ಸಾಮಾನ್ಯವಾಗಿ ತಮ್ಮ ಭಾವನೆಗಳನ್ನು ಸೂಕ್ಷ್ಮವಾದ, ಶಾಂತವಾದ ರೀತಿಯಲ್ಲಿ ವ್ಯಕ್ತಪಡಿಸುತ್ತಾರೆ. ನೀವು ಟ್ಯೂನ್ ಮಾಡದಿದ್ದರೆ ಅದು ಸುಲಭವಾಗಿ ಗಮನಕ್ಕೆ ಬರುವುದಿಲ್ಲ. ಇದು ಭವ್ಯವಾದ ಸನ್ನೆಗಳ ಬಗ್ಗೆ ಅಲ್ಲ, ಬದಲಿಗೆ ಅವಳು ತನ್ನ ಕ್ರಿಯೆಗಳು ಮತ್ತು ದೇಹಭಾಷೆಯ ಮೂಲಕ ಕಳುಹಿಸುವ ಚಿಕ್ಕ, ಬಹುತೇಕ ಅಗೋಚರ ಸಂಕೇತವಾಗಿದೆ. ಈ ವಿಡಿಯೋದಲ್ಲಿ ನಾವು ಸುಳಿವುಗಳನ್ನು ಅನ್ಪ್ಯಾಕ್ ಮಾಡುತ್ತಿದ್ದೇವೆ. ಆ ಚಿಕ್ಕ ಆದರೆ ಅರ್ಥಪೂರ್ಣವಾದ ಸುಳಿವುಗಳನ್ನು ಅವಳು ಅನುಮತಿಸುವುದಕ್ಕಿಂತ ಹೆಚ್ಚಾಗಿ ಅವಳು ನಿಮ್ಮ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿರಬಹುದು. ಮಹಿಳೆಯರು ಯಾರಿಗಾದರೂ ಆಕರ್ಷಿತರಾದಾಗ ಸಾಮಾನ್ಯವಾಗಿ ತೋರಿಸುವ ಏಳು ಪ್ರಮುಖ ಚಿಹ್ನೆಗಳಿಗೆ ನಾವು ಧುಮುಕುತ್ತೇವೆ. ಇವು ಕೇವಲ ಯಾದೃಚ್ಛಿಕ ಊಹೆಗಳಲ್ಲ, ಅವು ಮಾನಸಿಕ ಅಧ್ಯಯನಗಳು ಮತ್ತು ನಿಜ ಜೀವನದ ಅವಲೋಕನಗಳಿಂದ ಬೆಂಬಲಿತವಾಗಿವೆ. ಅದರ ಬಗ್ಗೆ ಯೋಚಿಸಿ. ಈ ಮಾತನಾಡದ ಸೂಚನೆಗಳನ್ನು ಗುರುತಿಸುವುದರಿಂದ ನೀವು ನೋಡುವ ಮತ್ತು ಇತರರೊಂದಿಗೆ ಸಂಪರ್ಕ ಸಾಧಿಸುವ ವಿಧಾನವನ್ನು ಪರಿವರ್ತಿಸಬಹುದು. ಆಕರ್ಷಣೆಯ ಗುಪ್ತ ಭಾಷೆಯನ್ನು ಅರ್ಥಮಾಡಿಕೊಳ್ಳುವುದು ಪದಗಳು ಮಾತ್ರ ಸಂಪೂರ್ಣವಾಗಿ ವ್ಯಕ್ತಪಡಿಸಲು ಸಾಧ್ಯವಾಗದ ಭಾವನೆಗಳನ್ನು ಬಹಿರಂಗಪಡಿಸಬಹುದು. ನಾವು ಚರ್ಚಿಸುವ ಪ್ರತಿಯೊಂದು ಚಿಹ್ನೆಯೂ ಆಳವಾದ ಅರ್ಥವನ್ನು ಹೊಂದಿದೆ, ಮಾನವ ಸಂಪರ್ಕದ ದೊಡ್ಡ ಪೊಯಲ್ನ ತುಣುಕು. ಈ ಸೂಕ್ಷ್ಮ ನಡವಳಿಕೆಗಳನ್ನು ಗುರುತಿಸಲು ಕಲಿಯುವ ಮೂಲಕ ನೀವು ನಿಮ್ಮ ಪ್ರವೃತ್ತಿಯನ್ನು ಚುರುಕುಗೊಳಿಸಬಹುದು, ಆತ್ಮವಿಶ್ವಾಸದಿಂದ ಪ್ರತಿಕ್ರಿಯಿಸಬಹುದು ಮತ್ತು ಹೆಚ್ಚಿನ ಸ್ಪಷ್ಟತೆಯೊಂದಿಗೆ ಸಂಬಂಧಗಳನ್ನು ನ್ಯಾವಿಗೇಟ್ ಮಾಡಬಹುದು. ಆಕರ್ಷಣೆ ಎಲ್ಲಾ ನಂತರ ಮನಃಶಾಸ್ತ್ರಜ್ಞರು ಡಿಕೋಡ್ ಮಾಡಲು ಕೆಲಸ ಮಾಡಿದ ಮಾತನಾಡದ ಸಂವಹನದ ಆಕರ್ಷಕ ನೃತ್ಯವಾಗಿದೆ. ಆದ್ದರಿಂದ ಈ ಏಳು ಚಿಹ್ನೆಗಳು ಯಾವುವು ಮತ್ತು ಅವರು ನಿಜವಾಗಿಯೂ ಅರ್ಥವೇನು? ನಾವು ಪ್ರತಿಯೊಂದನ್ನೂ ಎಕ್ಸ್ಪ್ಲೋರ್ ಮಾಡುವಾಗ ನಮ್ಮೊಂದಿಗೆ ಅಂಟಿಕೊಳ್ಳಿ, ನಿಮ್ಮ ಸುತ್ತಮುತ್ತಲಿನ ಜನರ ಬಗ್ಗೆ ನಿಮಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತೇವೆ. ಈ ವಿಷಯದಲ್ಲಿ ನೀವು ಮೌಲ್ಯವನ್ನು ಕಂಡುಕೊಂಡರೆ ಈ ವಿಡಿಯೋವನ್ನು ಇಷ್ಟಪಡಲು ಮರೆಯಬೇಡಿ. ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅಧಿಸೂಚನೆ ಬೆಲ್ ಅನ್ನು ಟ್ಯಾಪ್ ಮಾಡಿ. ನಮ್ಮ ವೀಕ್ಷಕರಲ್ಲಿ ಒಂದು ಸಣ್ಣ ಶೇಕಡಾವಾರು ಮಾತ್ರ ಚಂದಾದಾರರಾಗಿದ್ದಾರೆ ಎಂದು ನಿಮಗೆ ತಿಳಿದಿದೆಯೇ? ನಮ್ಮೊಂದಿಗೆ ಸೇರಿ ಮತ್ತು ನಿಮ್ಮ ಸಂಬಂಧಗಳನ್ನು ಸಂಪರ್ಕಿಸಲು, ಅರ್ಥಮಾಡಿಕೊಳ್ಳಲು ಮತ್ತು ಅಭಿವೃದ್ಧಿ ಹೊಂದಲು ಹೆಚ್ಚಿನ ಮಾರ್ಗಗಳನ್ನು ಅನ್ವೇಷಿಸಿ. ನೇರವಾಗಿ ವಿಷಯಕ್ಕೆ ಬರೋಣ. ಸಂಖ್ಯೆ ಒಂದಕ್ಕೆ ಸಹಿ ಮಾಡಿ. ಆಕರ್ಷಣೆಯ ಅತ್ಯಂತ ಹೇಳುವ ಚಿಹ್ನೆಗಳಲ್ಲಿ ಒಂದು ದೀರ್ಘಕಾಲದ ನೋಟವಾಗಿದೆ. ನೀವು ಎಂದಾದರೂ ನಿಮ್ಮೊಂದಿಗೆ ಕಣ್ಣಿನ ಸಂಪರ್ಕವನ್ನು ಹಿಡಿದಿಟ್ಟುಕೊಳ್ಳುವುದನ್ನು ನೀವು ಗಮನಿಸಿದ್ದೀರಾ? ಅದು ಅಪರೂಪವಾಗಿ ಕಾಕತಾಳೀಯ. ಮಹಿಳೆಯ ನೋಟವು ಉಷ್ಣತೆ ಅಥವಾ ತೀವ್ರತೆಯ ಸ್ಪರ್ಶದಿಂದ ಕಾಲಹರಣ ಮಾಡುವಾಗ ಅವಳು ಪದಗಳಲ್ಲಿ ಹೇಳಲು ಸಿದ್ಧವಾಗಿಲ್ಲದಿರುವ ಯಾವುದನ್ನಾದರೂ ಹೇಳಬಹುದು. ಕಣ್ಣಿನ ಸಂಪರ್ಕವು ನಾವು ಸಂಪರ್ಕಗಳನ್ನು ರೂಪಿಸುವ ಒಂದು ಸೂಕ್ಷ್ಮವಾದ ಆದರೆ ಶಕ್ತಿಯುತವಾದ ಮಾರ್ಗವಾಗಿದೆ ಮತ್ತು ಮಹಿಳೆಯು ನಿಮ್ಮ ಮೇಲೆ ತನ್ನ ಗಮನವನ್ನು ಕೇಂದ್ರೀಕರಿಸಿದಾಗ ಅವಳು ನಿಮ್ಮತ್ತ ಆಕರ್ಷಿತಳಾಗಿದ್ದಾಳೆ ಮತ್ತು ಇನ್ನಷ್ಟು ತಿಳಿದುಕೊಳ್ಳಲು ಕುತೂಹಲ ಹೊಂದಿದ್ದಾಳೆ ಎಂಬ ಸ್ಪಷ್ಟ ಸಂಕೇತವಾಗಿದೆ. ದೀರ್ಘಕಾಲದ ಕಣ್ಣಿನ ಸಂಪರ್ಕವು ಅನ್ಯೋನ್ಯತೆ ಮತ್ತು ಸಂಪರ್ಕದ ಭಾವನೆಗಳನ್ನು ಬೆಳೆಸುತ್ತದೆ ಎಂದು ಮಾನಸಿಕ ಅಧ್ಯಯನಗಳು ದೃಢಪಡಿಸುತ್ತವೆ.
ಯಾರಾದರೂ ನಿಮ್ಮೊಂದಿಗೆ ಕಣ್ಣು ಮುಚ್ಚಿದಾಗ ಅದು ಕೇವಲ ಕುತೂಹಲದ ಬಗ್ಗೆ ಅಲ್ಲ, ಅದು ನಿಶ್ಚಿತಾರ್ಥದ ಬಗ್ಗೆ. ಇದು ಮೌನ ಸಂಭಾಷಣೆ, ಅವಳು ನೀರನ್ನು ಪರೀಕ್ಷಿಸಲು ಮತ್ತು ಒಂದೇ ಒಂದು ಪದವನ್ನು ಹೇಳದೆ ನಿಮ್ಮ ಪ್ರತಿಕ್ರಿಯೆಯನ್ನು ಅಳೆಯುವ ಮಾರ್ಗವಾಗಿದೆ. ಈ ರೀತಿಯ ಸಂಪರ್ಕವು ಕೇವಲ ಪ್ರಾರಂಭವಾಗಿದ್ದರೂ ಸಹ ಆಳವಾದ ಭಾಸವಾಗುವ ಬಂಧವನ್ನು ಸೃಷ್ಟಿಸುತ್ತದೆ. ಮತ್ತು ಜೈವಿಕ ಕೋನವೂ ಇದೆ. ಆಕರ್ಷಣೆಯು ದೈಹಿಕ ಅಭಿವ್ಯಕ್ತಿಗಳನ್ನು ಹೊಂದಿದೆ. ಉದಾಹರಣೆಗೆ ಶಿಷ್ಯ ಹಿಗ್ಗುವಿಕೆ. ಇದು ಅನೈಚ್ಛಿಕ ಪ್ರತಿಕ್ರಿಯೆಯಾಗಿದ್ದು ನಾವು ಯಾರೊಬ್ಬರಿಂದ ಆಸಕ್ತಿ ಹೊಂದಿದ್ದಾಗ ಆಗಾಗ್ಗೆ ಸಂಭವಿಸುತ್ತದೆ. ಆದ್ದರಿಂದ ನೀವು ಅವಳ ನೋಟವನ್ನು ಹಿಡಿದಿದ್ದರೆ ಇದು ಉದ್ದೇಶಪೂರ್ವಕ ಉದ್ದೇಶದ ಬಗ್ಗೆ ಕಡಿಮೆ ಇರಬಹುದು ಮತ್ತು ಅವಳ ದೇಹವು ಅವಳ ಭಾವನೆಗಳಿಗೆ ಸ್ವಾಭಾವಿಕವಾಗಿ ಪ್ರತಿಕ್ರಿಯಿಸುತ್ತದೆ. ಆದರೆ ಇದು ಕೇವಲ ಕಣ್ಣುಗಳಲ್ಲಿ ನಿಲ್ಲುವುದಿಲ್ಲ. ಸಾಮಾನ್ಯವಾಗಿ ಈ ದೀರ್ಘಕಾಲೀನ ನೋಟವು ಇತರ ಸೂಕ್ಷ್ಮ ಸೂಚನೆಗಳೊಂದಿಗೆ ಇರುತ್ತದೆ. ಮೃದುವಾದ ನಗು, ಅವಳ ತಲೆಯ ಸ್ವಲ್ಪ ಓರೆ, ಮೇಲಕ್ಕೆತ್ತಿದ ಹುಬ್ಬುಗಳು ಸಹ ಸಂದೇಶವನ್ನು ವರ್ಧಿಸಬಹುದು. ಈ ಚಿಕ್ಕ ಸನ್ನೆಗಳು ಅವಳ ಮೂಕ ಸಂಕೇತಗಳಿಗೆ ಲೇಯರ್ಗಳನ್ನು ಸೇರಿಸುತ್ತವೆ, ಅವಳು ಏನಾಗಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳಲು ನಿಮಗೆ ಹೆಚ್ಚಿನ ಸಂದರ್ಭವನ್ನು ನೀಡುತ್ತದೆ. ಮುಂದಿನ ಬಾರಿ ನಿಮ್ಮ ಮೇಲೆ ಯಾರೊಬ್ಬರ ನೋಟವು ಸುಳಿದಾಡುತ್ತಿರುವುದನ್ನು ನೀವು ಗಮನಿಸಿದರೆ ಅದನ್ನು ಯಾದೃಚ್ಛಿಕ ಎಂದು ತಳ್ಳಿಹಾಕಬೇಡಿ. ಆ ನೋಟವು ನೀವು ತಿಳಿದುಕೊಳ್ಳುವುದಕ್ಕಿಂತ ಹೆಚ್ಚಿನ ಅರ್ಥವನ್ನು ಹೊಂದಿರಬಹುದು. ಇದು ನಿಮ್ಮನ್ನು ತೊಡಗಿಸಿಕೊಳ್ಳಲು, ಸಂಪರ್ಕಿಸಲು ಅಥವಾ ಸರಳವಾಗಿ ಆಕೆಗೆ ಆಸಕ್ತಿಯನ್ನು ತಿಳಿಸಲು ಆಹ್ವಾನಿಸುವ ಮಾರ್ಗವಾಗಿರಬಹುದು. ಗಮನ ಕೊಡಿ, ಏಕೆಂದರೆ ಕೆಲವೊಮ್ಮೆ ಕಣ್ಣುಗಳು ಹೇಳುವುದು ಪದಗಳನ್ನು ಮೀರಿದೆ. ಸಂಖ್ಯೆ ಎರಡು, ಅತ್ಯಂತ ಕಡಿಮೆ ಅರ್ಥಪೂರ್ಣವಾದ ಆಕರ್ಷಣೆಯ ಚಿಹ್ನೆಗಳಲ್ಲಿ ಒಂದಾದ ಸೂಕ್ಷ್ಮ ಸ್ಪರ್ಶದ ಬಗ್ಗೆ ಮಾತನಾಡೋಣ. ನೀವು ಎಂದಾದರೂ ಆ ಬೆಳಕಿನ ತೋರಿಕೆಯಲ್ಲಿ ಸಾಂದರ್ಭಿಕ ಸ್ಪರ್ಶಗಳನ್ನು ಗಮನಿಸಿದ್ದೀರಾ? ನಿಮ್ಮ ತೋಳಿನ ಮೃದುವಾದ ಬ್ರಷ್, ತಮಾಷೆಯ ನಡ್ಜ್ ಅಥವಾ ನಿಮ್ಮ ಭುಜದ ಮೇಲೆ ಮೃದುವಾದ ಟ್ಯಾಪ್ ಅನ್ನು ಗಮನಿಸಿದ್ದೀರಾ? ಈ ಕ್ಷಣಗಳು ಸ್ವಾಭಾವಿಕವಾಗಿ ಅನಿಸಬಹುದು, ಆದರೆ ಅವು ಅಪರೂಪವಾಗಿ ಆಕಸ್ಮಿಕವಾಗಿರುತ್ತವೆ. ವಾಸ್ತವವಾಗಿ ಅವರು ಒಂದು ಪದವನ್ನು ಹೇಳುವ ಅಗತ್ಯವಿಲ್ಲದೆ ಆರಾಮ ಮತ್ತು ಆಸಕ್ತಿಯನ್ನು ವ್ಯಕ್ತಪಡಿಸುವ ಮಾರ್ಗವಾಗಿದೆ. ಸ್ಪರ್ಶವು ಅಮೌಖಿಕ ಸಂವಹನದ ಅತ್ಯಂತ ಶಕ್ತಿಶಾಲಿ ರೂಪಗಳಲ್ಲಿ ಒಂದಾಗಿದೆ. ಆಕರ್ಷಣೆಯ ಶಾಂತ ನೃತ್ಯದಲ್ಲಿ ಸರಳವಾದ ಸ್ಪರ್ಶವು ಪರಿಮಾಣವನ್ನು ಹೇಳುತ್ತದೆ. ಹಗುರವಾದ ಸ್ಪರ್ಶವು ಸಹ ನಂಬಿಕೆಯನ್ನು ಬೆಳೆಸುತ್ತದೆ ಮತ್ತು ಇಬ್ಬರ ನಡುವೆ ನಿಕಟತೆಯ ಭಾವನೆಯನ್ನು ಉಂಟುಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಅವಳು ಈ ಸೂಕ್ಷ್ಮ ಮಾರ್ಗಗಳಲ್ಲಿ ತಲುಪಿದಾಗ ಅವಳು ನಿಮ್ಮ ಸುತ್ತಲೂ ಸುರಕ್ಷಿತವಾಗಿರುತ್ತಾಳೆ ಎಂಬ ಬಲವಾದ ಸೂಚಕವಾಗಿದೆ. ಇದು ಆಳವಾದ ಸಂಪರ್ಕವನ್ನು ನಿರ್ಮಿಸಲು ಅವಶ್ಯಕವಾಗಿದೆ. ಆದರೆ ಇದು ಕೇವಲ ದೈಹಿಕ ಸಂಪರ್ಕದ ಬಗ್ಗೆ ಅಲ್ಲ. ಈ ಸಣ್ಣ ಸನ್ನೆಗಳು ಭಾವನಾತ್ಮಕ ಭಾರವನ್ನು ಹೊಂದಿದ್ದು ಪದಗಳು ಯಾವಾಗಲೂ ತಿಳಿಸಲು ಸಾಧ್ಯವಿಲ್ಲ. ಸೌಮ್ಯವಾದ ಸ್ಪರ್ಶವು ಎರಡು ಜನರ ನಡುವಿನ ಅಂತರವನ್ನು ಕಡಿಮೆ ಮಾಡುತ್ತದೆ, ಅದೃಶ್ಯ ತಡೆಗೋಡೆಯನ್ನು ಮುರಿದು ಅನ್ಯೋನ್ಯತೆಯ ಹಂಚಿಕೆಯ ಕ್ಷಣವನ್ನು ಸೃಷ್ಟಿಸುತ್ತದೆ. ಮತ್ತು ಅದರಲ್ಲಿ ಒಂದು ಜೈವಿಕ ಅಂಶವೂ ಇದೆ. ಸ್ಪರ್ಶವು ಆಕ್ಸಿಟೋಸಿನ್ ಅನ್ನು ಬಿಡುಗಡೆ ಮಾಡುತ್ತದೆ. ಇದನ್ನು ಸಾಮಾನ್ಯವಾಗಿ ಬಂಧದ ಹಾರ್ಮೋನ್ ಎಂದು ಕರೆಯಲಾಗುತ್ತದೆ. ಇದು ನಂಬಿಕೆ, ಶಾಂತತೆ ಮತ್ತು ಸಂಪರ್ಕದ ಭಾವನೆಗಳನ್ನು ಉತ್ತೇಜಿಸುತ್ತದೆ.
ಹಾಗಾದರೆ ಈ ಸಣ್ಣ ಸ್ಪರ್ಶಗಳು ನಿಮಗೆ ಅರ್ಥವೇನು? ಅವಳು ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಹತ್ತಿರವಾಗಲು ಬಯಸುವ ಚಿಹ್ನೆಗಳು ಇವೆ. ಈ ಸನ್ನೆಗಳನ್ನು ಗಮನಿಸುವುದರ ಮೂಲಕ ಮತ್ತು ಸ್ವಾಭಾವಿಕವಾಗಿ ಪ್ರತಿಕ್ರಿಯಿಸುವ ಮೂಲಕ ನೀವು ಕ್ಷಣವನ್ನು ಒತ್ತಾಯಿಸದೆಯೇ ಬಲವಾದ ಬಂಧ ಮತ್ತು ಪರಸ್ಪರ ತಿಳುವಳಿಕೆಯನ್ನು ರಚಿಸಬಹುದು. ಮುಂದಿನ ಬಾರಿ ನೀವು ತಮಾಷೆಯ ನಡ್ಜ್ ಅಥವಾ ಮೃದುವಾದ ಟ್ಯಾಪ್ ಅನ್ನು ಅನುಭವಿಸಿದರೆ ಅದನ್ನು ಕಾಕತಾಳೀಯವೆಂದು ಬ್ರಷ್ ಮಾಡಬೇಡಿ. ಈ ಚಿಕ್ಕ ಕಾರ್ಯಗಳು ಆಗಾಗ್ಗೆ ಅವಳು ಅರಿತುಕೊಳ್ಳುವುದಕ್ಕಿಂತ ಹೆಚ್ಚಿನದನ್ನು ಬಹಿರಂಗಪಡಿಸುತ್ತವೆ, ಅವಳ ಭಾವನೆಗಳಿಗೆ ನಿಮಗೆ ಕಿಟಕಿಯನ್ನು ನೀಡುತ್ತವೆ. ಗಮನ ಕೊಡಿ, ಏಕೆಂದರೆ ಸ್ಪರ್ಶದ ಸ್ತಬ್ಧ ಭಾಷೆಯಲ್ಲಿ ಕಣ್ಣಿಗೆ ಕಾಣುವುದಕ್ಕಿಂತ ಹೆಚ್ಚಿನದನ್ನು ಹೇಳಲಾಗುತ್ತದೆ. ಸಹಿ ಸಂಖ್ಯೆ ಮೂರು. ಸಂಪರ್ಕದ ಸೂಕ್ಷ್ಮ ಆದರೆ ಅರ್ಥಪೂರ್ಣ ರೂಪವನ್ನು ಅನ್ವೇಷಿಸೋಣ. ಹೇಳದ ಹೊಗಳಿಕೆ. ಯಾರೋ ಒಬ್ಬರು ಸರಿಯಾಗಿ ಹೇಳದಿದ್ದರೂ ಅವರ ಅಭಿಮಾನವನ್ನು ನೀವು ಎಂದಾದರೂ ಅನುಭವಿಸಿದ್ದೀರಾ? ಒಬ್ಬ ಮಹಿಳೆ ನಿಮ್ಮ ಬಗ್ಗೆ ರಹಸ್ಯವಾಗಿ ಆಸಕ್ತಿ ಹೊಂದಿರುವಾಗ ಆಕೆಯ ಮೆಚ್ಚುಗೆಯು ಪದಗಳನ್ನು ಮೀರಿದ ರೀತಿಯಲ್ಲಿ ಹೊಳೆಯುತ್ತದೆ. ಅವಳು ನಿಮ್ಮ ಬಗ್ಗೆ ಮಾತನಾಡುವಾಗ ಅದು ಅವಳ ಧ್ವನಿಯ ಧ್ವನಿಯಾಗಿರಬಹುದು, ನೀವು ಏನನ್ನಾದರೂ ಹಂಚಿಕೊಂಡಾಗ ಅವಳು ಬೆಳಗುವ ರೀತಿ ಅಥವಾ ನಿಮ್ಮ ಸಾಧನೆಗಳಲ್ಲಿ ಅವಳು ತೋರಿಸುವ ಶಾಂತ ಹೆಮ್ಮೆ. ಈ ಮಾತನಾಡದ ಅಭಿನಂದನೆಗಳು ಯಾದೃಚ್ಛಿಕ ಅಲ್ಲ, ಅವರು ನಿಮ್ಮ ಗುಣಗಳನ್ನು ಅಂಗೀಕರಿಸುವ ಮತ್ತು ಅವರು ನಿಮ್ಮನ್ನು ನೋಡುತ್ತಾರೆ ಮತ್ತು ಗೌರವಿಸುತ್ತಾರೆ ಎಂದು ನಿಮಗೆ ತಿಳಿಸುವ ಮಾರ್ಗವಾಗಿದೆ. ನೀವು ಕಲ್ಪನೆಯನ್ನು ಹಂಚಿಕೊಂಡಾಗ ಅಥವಾ ನೀವು ಯಾವುದನ್ನಾದರೂ ಯಶಸ್ವಿಯಾದಾಗ ಬೆಚ್ಚಗಿನ ನಗುವನ್ನು ಹಂಚಿಕೊಂಡಾಗ ಅವಳು ಒಂದು ಸಣ್ಣ ಅನುಮೋದನೆಯನ್ನು ನೀಡುತ್ತಾಳೆ. ಆದರೂ ಈ ಸನ್ನೆಗಳು ಅರ್ಥಪೂರ್ಣವಾಗಿವೆ. ಅದನ್ನು ಪದಗಳಲ್ಲಿ ಹೇಳದೆ ನಾನು ನಿನ್ನನ್ನು ಮೆಚ್ಚುತ್ತೇನೆ ಎಂದು ಹೇಳುವ ಅವಳ ಮಾರ್ಗವಾಗಿದೆ. ಮನೋವೈಜ್ಞಾನಿಕ ಅಧ್ಯಯನಗಳು ಈ ರೀತಿಯ ಸೂಕ್ಷ್ಮ ಅಂಗೀಕಾರಗಳು ಆಗಾಗ್ಗೆ ಆಕರ್ಷಣೆ ಮತ್ತು ನಿಕಟತೆಯ ಆಳವಾದ ಭಾವನೆಗಳನ್ನು ಬೆಳೆಸುತ್ತವೆ ಎಂದು ಸೂಚಿಸುತ್ತವೆ. ವ್ಯಕ್ತಪಡಿಸಿದ ಅಭಿನಂದನೆಗಳು ಪರೋಕ್ಷವಾಗಿ ಹಂಚಿಕೊಂಡ ತಿಳುವಳಿಕೆ ಮತ್ತು ಗೌರವದ ಅರ್ಥವನ್ನು ಸೃಷ್ಟಿಸುತ್ತವೆ. ಅವರು ಕೇವಲ ಸ್ತೋತ್ರದ ಬಗ್ಗೆ ಅಲ್ಲ. ಅವರು ನಿಮ್ಮನ್ನು ಅನನ್ಯವಾಗಿಸುವ ಮತ್ತು ನಿಮ್ಮ ನಡುವೆ ಸಕಾರಾತ್ಮಕ ಕ್ರಿಯಾಶೀಲತೆಯನ್ನು ಸೃಷ್ಟಿಸುವ ಚಿಕ್ಕ ವಿಷಯಗಳನ್ನು ಗಮನಿಸುತ್ತಾರೆ. ಆದರೆ ಈ ಅಭಿನಂದನೆಗಳು ಯಾವಾಗಲೂ ಮಾತನಾಡುವ ರೂಪದಲ್ಲಿ ಬರುವುದಿಲ್ಲ. ಕೆಲವೊಮ್ಮೆ ಅವಳು ಚಿಂತನಶೀಲ ಅಭಿವ್ಯಕ್ತಿಯೊಂದಿಗೆ ನಿಮ್ಮನ್ನು ನೋಡುವ ರೀತಿಯಲ್ಲಿ ಅಥವಾ ನಿಮ್ಮಲ್ಲಿರುವುದನ್ನು ಗಮನದಿಂದ ಆಲಿಸುವ ರೀತಿಯಲ್ಲಿರುತ್ತದೆ. ಹೇಳಲು ಮೆಚ್ಚುಗೆಯ ಈ ಶಾಂತ ಕ್ಷಣಗಳು ತಮ್ಮದೇ ಆದ ಭಾಷೆಯನ್ನು ಮಾತನಾಡುತ್ತವೆ, ಒಂದೇ ಪದವಿಲ್ಲದೆ ಬಂಧವನ್ನು ರಚಿಸಬಲ್ಲ ಭಾಷೆ. ಈ ಸೂಕ್ಷ್ಮ ಸನ್ನೆಗಳನ್ನು ಗುರುತಿಸುವ ಮೂಲಕ ಅವಳು ಹೇಗೆ ಭಾವಿಸುತ್ತಾಳೆ ಎಂಬುದನ್ನು ನೀವು ಚೆನ್ನಾಗಿ ಅರ್ಥಮಾಡಿಕೊಳ್ಳಬಹುದು. ಸ್ವಾಭಾವಿಕವಾಗಿ ಮತ್ತು ಶ್ಲಾಘನೀಯವಾಗಿ ಪ್ರತಿಕ್ರಿಯಿಸುವುದರಿಂದ ನೀವು ಚಿಕ್ಕ ವಿಷಯಗಳನ್ನು ಸಹ ಗಮನಿಸುತ್ತೀರಿ ಮತ್ತು ಸಂಪರ್ಕಿಸಲು ಅವರ ಪ್ರಯತ್ನವನ್ನು ನೀವು ಗೌರವಿಸುತ್ತೀರಿ ಎಂದು ತೋರಿಸುತ್ತದೆ. ಆದ್ದರಿಂದ ಮುಂದಿನ ಬಾರಿ ನೀವು ಮೆಚ್ಚುಗೆಯ ಸಣ್ಣ ಚಿಹ್ನೆ, ನಗು, ನೋಟ್ ಅಥವಾ ಬೆಚ್ಚಗಿನ ನಗುವನ್ನು ಅನುಭವಿಸಿದರೆ ಅದನ್ನು ನಿರ್ಲಕ್ಷಿಸಬೇಡಿ. ಈ ಮಾತನಾಡದ ಅಭಿನಂದನೆಗಳು ಪದಗಳಿಗಿಂತ ಆಳವಾಗಿ ಏನನ್ನಾದರೂ ಹೇಳುವ ಅವಳ ಮಾರ್ಗವಾಗಿರಬಹುದು.
ಸೈನ್ ಸಂಖ್ಯೆ ನಾಲ್ಕು, ತೊಡಗಿಸಿಕೊಳ್ಳುವ ಸಂಭಾಷಣೆಗಳು. ಮಹಿಳೆಯು ನಿಮ್ಮ ಬಗ್ಗೆ ನಿಜವಾದ ಆಸಕ್ತಿಯನ್ನು ಹೊಂದಿದ್ದರೆ ಅದು ನಿಮ್ಮ ಸಂಭಾಷಣೆಗಳ ಆಳ ಮತ್ತು ಉತ್ಸಾಹದಲ್ಲಿ ಹೆಚ್ಚಾಗಿ ಪ್ರತಿಫಲಿಸುತ್ತದೆ. ಅವಳು ಕೇವಲ ಸಣ್ಣ ಮಾತುಕತೆಯಲ್ಲಿ ತೊಡಗುವುದಿಲ್ಲ, ಅವಳು ಅರ್ಥಪೂರ್ಣ ವಿಷಯಗಳಿಗೆ ಧುಮುಕುತ್ತಾಳೆ, ಅದು ನಿಮ್ಮಿಬ್ಬರನ್ನೂ ಆಳವಾದ ಮಟ್ಟದಲ್ಲಿ ಸಂಪರ್ಕಿಸಲು ಅನುವು ಮಾಡಿಕೊಡುತ್ತದೆ. ಈ ಕ್ಷಣಗಳು ಕೇವಲ ಪದಗಳ ವಿನಿಮಯವಲ್ಲ, ತಿಳುವಳಿಕೆ, ನಂಬಿಕೆ ಮತ್ತು ಭಾವನಾತ್ಮಕ ನಿಕಟತೆಯನ್ನು ಬೆಳೆಸುವ ಅವಕಾಶಗಳು. ಒಬ್ಬ ಮಹಿಳೆ ನಿಮ್ಮತ್ತ ಆಕರ್ಷಿತರಾದಾಗ ಅವರು ನಿಮ್ಮ ಆಸಕ್ತಿಗಳ ಬಗ್ಗೆ ಚಿಂತನಶೀಲ ಪ್ರಶ್ನೆಗಳನ್ನು ಕೇಳುವ ಮೂಲಕ, ಅವರ ಸ್ವಂತ ಕತೆಗಳನ್ನು ಹಂಚಿಕೊಳ್ಳುವ ಮೂಲಕ ಮತ್ತು ಸಂಭಾಷಣೆಯನ್ನು ನಿಜವಾದ ಉತ್ಸಾಹದಿಂದ ಹರಿಯುವ ಮೂಲಕ ತೋರಿಸುತ್ತಾರೆ. ಇದು ತನ್ನ ಬಗ್ಗೆ ತೆರೆದುಕೊಳ್ಳುವಾಗ ನಿಜವಾದ ನಿನ್ನನ್ನು ಕಂಡುಕೊಳ್ಳುವ ಮಾರ್ಗವಾಗಿದೆ. ಸಂಶೋಧನೆಯು ಆಳವಾದ, ಅರ್ಥಪೂರ್ಣ ಸಂಭಾಷಣೆಗಳು ಶಕ್ತಿ ಮತ್ತು ಸಂಪರ್ಕದ ಭಾವನೆಗಳನ್ನು ತೋರಿಸುತ್ತದೆ. ಅದಕ್ಕಾಗಿಯೇ ಅವರು ಸಂಭಾಷಣೆಯನ್ನು ಜೀವಂತವಾಗಿಡಲು ಪ್ರಯತ್ನಿಸುತ್ತಾರೆ. ಅವಳ ಮಾತುಗಳಿಗಿಂತ ಹೆಚ್ಚಿನದನ್ನು ಗಮನಿಸಿ, ಅವಳ ಸ್ವರ, ಅವಳ ದೇಹ ಭಾಷೆ ಮತ್ತು ಅವಳು ಎಷ್ಟು ಸಕ್ರಿಯವಾಗಿ ಕೇಳುತ್ತಾಳೆ ಎಂಬುದನ್ನು ಗಮನಿಸಿ. ನೀವು ಮಾತನಾಡುವಾಗ ಅವಳು ಒಲವು ತೋರುತ್ತಾಳೆಯೇ? ಅವಳ ಧ್ವನಿ ಉಷ್ಣತೆ ಮತ್ತು ಕುತೂಹಲವನ್ನು ಹೊಂದಿದೆ. ಈ ಅಮೌಖಿಕ ಸೂಚನೆಗಳು ಸಂಭಾಷಣೆಯಂತೆಯೇ ಹೇಳುತ್ತವೆ. ನಿಮ್ಮತ್ತ ಆಕರ್ಷಿತರಾಗಿರುವ ಮಹಿಳೆಯು ವೈಯಕ್ತಿಕ ಸಂಪರ್ಕಗಳನ್ನು ಸೃಷ್ಟಿಸುವ ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತಾರೆ ಮತ್ತು ಆಕೆಯ ಉತ್ಸಾಹವು ಈ ಸೂಕ್ಷ್ಮ ವಿಧಾನಗಳಲ್ಲಿ ಹೆಚ್ಚಾಗಿ ಹೊಳೆಯುತ್ತದೆ. ಈ ಕ್ಷಣಗಳು ನಿಮ್ಮ ಬಂಧವನ್ನು ಗಾಢವಾಗಿಸುವ ಸಂಭಾಷಣೆ ಅಥವಾ ಅವಕಾಶಗಳನ್ನು ಹಂಚಿಕೊಂಡಿವೆ. ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವ ಮೂಲಕ, ಪ್ರಶ್ನೆಗಳನ್ನು ಕೇಳುವ ಮೂಲಕ ಮತ್ತು ಅವಳ ಕತೆಗಳಲ್ಲಿ ನಿಜವಾದ ಆಸಕ್ತಿಯನ್ನು ತೋರಿಸುವ ಮೂಲಕ ನೀವು ಪರಸ್ಪರ ತಿಳುವಳಿಕೆ ಮತ್ತು ಸಂಪರ್ಕಕ್ಕಾಗಿ ಜಾಗವನ್ನು ರಚಿಸುತ್ತೀರಿ. ಇದು ಕೇವಲ ಮಾತನಾಡುವ ಬಗ್ಗೆ ಅಲ್ಲ, ಇದು ನಿಜವಾದ ಮತ್ತು ಅರ್ಥಪೂರ್ಣವಾದದ್ದನ್ನು ಒಟ್ಟಿಗೆ ನಿರ್ಮಿಸುವ ಬಗ್ಗೆ. ಆದ್ದರಿಂದ ಮುಂದಿನ ಬಾರಿ ನೀವು ಸಂಭಾಷಣೆಯನ್ನು ಮುಂದುವರಿಸುತ್ತಿರುವುದನ್ನು ನೀವು ಗಮನಿಸಿದರೆ, ಅವರು ನಿಮ್ಮ ಸಂಪರ್ಕವನ್ನು ಗೌರವಿಸುತ್ತಾರೆ ಎಂಬ ಸಂಕೇತವಾಗಿ ತೆಗೆದುಕೊಳ್ಳಿ. ಹಂಚಿಕೊಂಡ ಅನುಭವಗಳನ್ನು ಅನ್ವೇಷಿಸಲು, ಪರಸ್ಪರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಮತ್ತು ಸಂಬಂಧವು ಸ್ವಾಭಾವಿಕವಾಗಿ ಬೆಳೆಯಲು ಈ ಸಂಭಾಷಣೆಗಳನ್ನು ಬಳಸಿ. ಎಲ್ಲ ನಂತರ ಅರ್ಥಪೂರ್ಣ ಸಂಭಾಷಣೆಗಳು ನಿಜವಾಗಿಯೂ ಪೂರೈಸುವ ಯಾವುದನ್ನಾದರೂ ಅಡಿಪಾಯ ಹಾಕುತ್ತವೆ. ಚಿಹ್ನೆ ಸಂಖ್ಯೆ ಐದು, ಸೂಕ್ಷ್ಮ ಸನ್ನೆಗಳು. ಕೆಲವೊಮ್ಮೆ ಇದು ಪರಿಮಾಣವನ್ನು ಮಾತನಾಡುವ ಸಣ್ಣ ಕ್ರಿಯೆಗಳು. ಮಹಿಳೆಯ ಉಷ್ಣತೆ, ಕಾಳಜಿ ಮತ್ತು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸುವ ಬಯಕೆಯನ್ನು ತೋರಿಸುವ ಶಾಂತ, ಚಿಂತನಶೀಲ ಸನ್ನೆಗಳು. ಒಬ್ಬ ಮಹಿಳೆ ನಿಮ್ಮತ್ತ ಸೆಳೆಯಲ್ಪಟ್ಟಾಗ ಅವಳು ಅದನ್ನು ಸಾಂದರ್ಭಿಕವಾಗಿ ತೋರುವ ರೀತಿಯಲ್ಲಿ ವ್ಯಕ್ತಪಡಿಸಬಹುದು, ಆದರೆ ಅರ್ಥಪೂರ್ಣ ನಿಮ್ಮ ತೋಳಿನ ಮೇಲೆ ಮೃದುವಾದ ಸ್ಪರ್ಶ, ತಮಾಷೆಯ ನಡ್ಜ್ ಅಥವಾ ನೀವು ಒಮ್ಮೆ ಪ್ರಸ್ತಾಪಿಸಿದ ಸಣ್ಣ ವಿವರವನ್ನು ನೆನಪಿಸಿಕೊಳ್ಳುವುದು.
ಈ ಕ್ರಮಗಳು ಯಾದೃಚ್ಛಿಕವಾಗಿಲ್ಲ, ಅವರು ನಿಮ್ಮ ಬಗ್ಗೆ ಗಮನ ಹರಿಸುತ್ತಿದ್ದಾರೆ ಮತ್ತು ನಿಮ್ಮ ಸಂಪರ್ಕವನ್ನು ಗೌರವಿಸುತ್ತಾರೆ ಎಂಬ ಉದ್ದೇಶಪೂರ್ವಕ ಸಂಕೇತಗಳಾಗಿವೆ. ಮಾನಸಿಕವಾಗಿ ಈ ಸನ್ನೆಗಳು ಅಮೌಖಿಕ ಸಂವಹನದ ಪ್ರಬಲ ರೂಪವಾಗಿದೆ. ಹಗುರವಾದ ಸ್ಪರ್ಶ ಅಥವಾ ದಯೆಯ ಸರಳ ಕ್ರಿಯೆಯು ಸಹ ಅನ್ಯೋನ್ಯತೆ ಮತ್ತು ವಿಶ್ವಾಸದ ಭಾವನೆಗಳನ್ನು ಬೆಳೆಸುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಈ ಕ್ಷಣಗಳು ಪದಗಳು ಸಾಮಾನ್ಯವಾಗಿ ತಿಳಿಸಲು ಸಾಧ್ಯವಾಗದ ನಿಕಟತೆಯ ಭಾವವನ್ನು ಸೃಷ್ಟಿಸುತ್ತವೆ. ಅವಳು ಈ ಸಣ್ಣ ಪ್ರಯತ್ನಗಳನ್ನು ಮಾಡುತ್ತಿರುವುದನ್ನು ನೀವು ಗಮನಿಸಿದಾಗ ಅವರ ಮಹತ್ವವನ್ನು ಪ್ರಶಂಸಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಪ್ರತಿಯೊಂದು ಗೆಸ್ಚರ್ ಅವಳ ಮಾತನಾಡದ ಭಾವನೆಗಳು ಮತ್ತು ನಿಮ್ಮೊಂದಿಗೆ ಬಂಧವನ್ನು ನಿರ್ಮಿಸುವ ಆಸಕ್ತಿಯ ಕಿಟಕಿಯಾಗಿದೆ. ಇದು ಲಘುವಾದ ಸ್ಪರ್ಶದೊಂದಿಗೆ ಜೋಡಿಸಲಾದ ಮೃದುವಾದ ಸ್ಮೈಲ್ ಆಗಿರಲಿ ಅಥವಾ ಅವಳು ನಿಜವಾಗಿಯೂ ಕೇಳುತ್ತಿರುವುದನ್ನು ತೋರಿಸುವ ಚಿಂತನಶೀಲ ಕ್ರಿಯೆಯಾಗಿರಲಿ, ಈ ಸನ್ನೆಗಳು ಸಾಮಾನ್ಯವಾಗಿ ನೇರ ಪದಗಳಿಗಿಂತ ಹೆಚ್ಚಿನದನ್ನು ಬಹಿರಂಗಪಡಿಸುತ್ತವೆ. ಆದ್ದರಿಂದ ಆ ಸೂಕ್ಷ್ಮ ಚಿಹ್ನೆಗಳ ಬಗ್ಗೆ ಗಮನವಿರಲಿ. ಅವು ಚಿಕ್ಕದಾಗಿ ಕಾಣಿಸಬಹುದು, ಆದರೆ ಅವು ದೊಡ್ಡ ಸಂದೇಶವನ್ನು ಹೊಂದಿವೆ. ನಾನು ಕಾಳಜಿ ವಹಿಸುತ್ತೇನೆ ಮತ್ತು ನಾನು ಸಂಪರ್ಕಿಸಲು ಬಯಸುತ್ತೇನೆ. ಈ ಸೂಚನೆಗಳನ್ನು ಗುರುತಿಸುವುದು ಮತ್ತು ಪ್ರತಿಕ್ರಿಯಿಸುವುದು ಆಳವಾದ, ಹೆಚ್ಚು ಅರ್ಥಪೂರ್ಣ ಸಂಬಂಧಕ್ಕೆ ದಾರಿ ಮಾಡಿಕೊಡಬಹುದು. ಚಿಹ್ನೆ ಸಂಖ್ಯೆ ಆರು. ಎಮೋಟ್ ಮುಕ್ತತೆ, ಆಕರ್ಷಣೆಯ ಆಳವಾದ ಚಿಹ್ನೆ. ಒಬ್ಬ ಮಹಿಳೆ ರಹಸ್ಯವಾಗಿ ನಿಮ್ಮತ್ತ ಸೆಳೆಯಲ್ಪಟ್ಟಾಗ ಅವಳು ಆಳವಾದ ಭಾವನಾತ್ಮಕ ಮಟ್ಟದಲ್ಲಿ ತೆರೆದುಕೊಳ್ಳುವ ಮೂಲಕ ಅದನ್ನು ವ್ಯಕ್ತಪಡಿಸುತ್ತಾಳೆ. ಇದು ಸಾಂದರ್ಭಿಕ ಸಂಭಾಷಣೆಯನ್ನು ಮೀರಿದೆ. ಇದು ಅವಳ ವೈಯಕ್ತಿಕ ಆಲೋಚನೆಗಳು, ಕನಸುಗಳು, ಭಯಗಳು ಮತ್ತು ಅವಳ ದುರ್ಬಲತೆಗಳನ್ನು ಹಂಚಿಕೊಳ್ಳುವ ಬಗ್ಗೆ. ಮುಕ್ತತೆ, ಸಂಕೇತ, ನಂಬಿಕೆ ಮತ್ತು ಸಂಪರ್ಕಿಸುವ ನಿಜವಾದ ಬಯಕೆಯ ಈ ಕ್ಷಣಗಳು. ಒಬ್ಬ ಮಹಿಳೆ ತನ್ನ ವೈಯಕ್ತಿಕ ಕತೆಗಳನ್ನು ಹಂಚಿಕೊಳ್ಳಲು ಅಥವಾ ನಿಮ್ಮ ಸಲಹೆಯನ್ನು ಪಡೆಯಲು ಆಯ್ಕೆ ಮಾಡಿದಾಗ ಅವಳು ನಿಮ್ಮ ದೃಷ್ಟಿಕೋನವನ್ನು ಗೌರವಿಸುತ್ತಾಳೆ ಮತ್ತು ನಿಮ್ಮಲ್ಲಿ ಸುರಕ್ಷಿತವಾಗಿ ವಿಶ್ವಾಸ ಹೊಂದುತ್ತಾಳೆ ಎಂಬುದಕ್ಕೆ ಇದು ಬಲವಾದ ಸೂಚನೆಯಾಗಿದೆ. ಭಾವನಾತ್ಮಕ ಮುಕ್ತತೆ ಅನ್ಯೋನ್ಯತೆಯನ್ನು ಬೆಳೆಸುತ್ತದೆ ಮತ್ತು ಬಂಧಗಳನ್ನು ಬಲಪಡಿಸುತ್ತದೆ ಎಂದು ಮನಃಶಾಸ್ತ್ರಜ್ಞರು ಒಪ್ಪುತ್ತಾರೆ. ಈ ರೀತಿಯಲ್ಲಿ ಹಂಚಿಕೊಳ್ಳುವುದು ತಿಳುವಳಿಕೆ ಮತ್ತು ಸಹಾನುಭೂತಿಯ ಸೇತುವೆಯನ್ನು ಸೃಷ್ಟಿಸುತ್ತದೆ, ನಂಬಿಕೆಯ ಮೇಲೆ ನಿರ್ಮಿಸಲಾದ ಸಂಬಂಧಕ್ಕೆ ದಾರಿ ಮಾಡಿಕೊಡುತ್ತದೆ. ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸುವ ದಂಪತಿಗಳು ದೀರ್ಘಾವಧಿಯ ಮತ್ತು ಹೆಚ್ಚು ಅರ್ಥಪೂರ್ಣ ಸಂಬಂಧಗಳನ್ನು ಹೊಂದಿರುತ್ತಾರೆ ಎಂದು ಸಂಶೋಧನೆ ತೋರಿಸುತ್ತದೆ. ಭಾವನಾತ್ಮಕ ಮುಕ್ತತೆಯು ದುರ್ಬಲತೆಯ ಒಂದು ಕ್ಷಣಕ್ಕಿಂತ ಹೆಚ್ಚು. ಇದು ನಿಮ್ಮನ್ನು ತನ್ನ ಜಗತ್ತಿಗೆ ಆಹ್ವಾನಿಸುವ ಮಾರ್ಗವಾಗಿದೆ. ಅವಳು ನಿಜವಾದ ಮತ್ತು ಅರ್ಥಪೂರ್ಣವಾದದ್ದನ್ನು ನಿರ್ಮಿಸಲು ಆಸಕ್ತಿ ಹೊಂದಿದ್ದಾಳೆ ಎಂದು ತೋರಿಸುತ್ತದೆ. ಅವಳು ತೆರೆದುಕೊಳ್ಳುವುದನ್ನು ನೀವು ಗಮನಿಸಿದಾಗ ಸಂಪರ್ಕವನ್ನು ಗಾಢವಾಗಿಸುವ ಅವಕಾಶವಾಗಿ ತೆಗೆದುಕೊಳ್ಳಿ.
ಗಮನವಿಟ್ಟು ಆಲಿಸಿ, ಸಹಾನುಭೂತಿಯಿಂದ ಪ್ರತಿಕ್ರಿಯಿಸಿ ಮತ್ತು ನೀವು ಅವಳ ನಂಬಿಕೆಯನ್ನು ಮೆಚ್ಚುತ್ತೀರಿ ಎಂದು ಅವಳಿಗೆ ತಿಳಿಸಿ. ಈ ಕ್ಷಣಗಳು ನೀವು ಅವಳಿಗೆ ಇದ್ದೀರಿ ಎಂದು ತೋರಿಸಲು ಅವಕಾಶಗಳಾಗಿವೆ. ಇದು ಅಧಿಕೃತ ಮತ್ತು ಶಾಶ್ವತವಾದ ಸಂಬಂಧಕ್ಕೆ ಅಡಿಪಾಯವನ್ನು ಸೃಷ್ಟಿಸುತ್ತದೆ. ಭಾವನಾತ್ಮಕ ಮುಕ್ತತೆ ಆಕರ್ಷಣೆಯ ಸ್ಪಷ್ಟ ಸೂಚಕಗಳಲ್ಲಿ ಒಂದಾಗಿದೆ. ಇದು ನಿಜವಾದ ಮತ್ತು ಆಳವಾದ ಸಂಪರ್ಕಕ್ಕೆ ಅವಕಾಶವನ್ನು ನೀಡುತ್ತದೆ. ಈ ಕ್ಷಣಗಳ ಶಕ್ತಿಯನ್ನು ಕಡಿಮೆ ಅಂದಾಜು ಮಾಡಬೇಡಿ, ಅವು ನಿಜವಾಗಿಯೂ ಅರ್ಥಪೂರ್ಣವಾದ ಹೃದಯಗಳಾಗಿವೆ. ಸೈನ್ ಸಂಖ್ಯೆ ಏಳು, ಗೌರವಾನ್ವಿತ ನಿಶ್ಚಿತಾರ್ಥ ಆಕರ್ಷಣೆಯ ಪ್ರಬಲ ಚಿಹ್ನೆ. ಒಬ್ಬ ಮಹಿಳೆ ನಿಮ್ಮ ಬಗ್ಗೆ ರಹಸ್ಯವಾಗಿ ಆಸಕ್ತಿ ಹೊಂದಿರುವಾಗ ಅವಳು ನಿಮ್ಮೊಂದಿಗೆ ಹೇಗೆ ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡಿದ್ದಾಳೆ ಎಂಬುದರ ಮೂಲಕ ಅವಳು ಆಗಾಗ್ಗೆ ಅದನ್ನು ತೋರಿಸುತ್ತಾಳೆ. ಇದು ಕೇವಲ ಸಭ್ಯತೆಯನ್ನು ಮೀರಿದೆ. ನೀವು ಯಾರು ಮತ್ತು ನೀವು ಏನು ಹೇಳಬೇಕು ಎಂಬುದರ ಬಗ್ಗೆ ಅವಳು ನಿಜವಾದ ಆಸಕ್ತಿಯನ್ನು ತೋರಿಸುತ್ತಾಳೆ. ಅವರು ನಿಮ್ಮ ಮಾತುಗಳನ್ನು ನಿಕಟವಾಗಿ ಆಲಿಸುತ್ತಾರೆ, ಹಿಂದಿನ ಸಂಭಾಷಣೆಗಳಿಂದ ಸಣ್ಣ ವಿವರಗಳನ್ನು ನೆನಪಿಸಿಕೊಳ್ಳುತ್ತಾರೆ ಮತ್ತು ನೀವು ಸಂವಹನ ನಡೆಸಿದಾಗಲೆಲ್ಲಾ ನೀವು ಮೌಲ್ಯಯುತವಾಗಿರುವಂತೆ ಮಾಡುತ್ತದೆ. ಗೌರವಾನ್ವಿತ ನಿಶ್ಚಿತಾರ್ಥವು ಸೂಕ್ಷ್ಮವಾದ ಆದರೆ ಅರ್ಥಪೂರ್ಣ ರೀತಿಯಲ್ಲಿ ಪ್ರಕಟವಾಗುತ್ತದೆ. ಸಕ್ರಿಯ ಆಲಿಸುವಿಕೆ, ಸ್ಥಿರವಾದ ಕಣ್ಣಿನ ಸಂಪರ್ಕ ಮತ್ತು ನಿಮ್ಮ ಜೀವನ ಮತ್ತು ಆಸಕ್ತಿಗಳ ಕುರಿತು ಚಿಂತನಶೀಲ ಪ್ರಶ್ನೆಗಳು. ಈ ಸನ್ನೆಗಳು ಆಕಸ್ಮಿಕವಲ್ಲ, ನಿಮ್ಮ ಆಲೋಚನೆಗಳು ಮತ್ತು ಅಭಿಪ್ರಾಯಗಳು ಅವಳಿಗೆ ನಿಜವಾಗಿಯೂ ಮುಖ್ಯವೆಂದು ತೋರಿಸುವ ಅವಳ ಮಾರ್ಗವಾಗಿದೆ. ಜನರು ಯಾರಿಗಾದರೂ ಆಕರ್ಷಿತರಾದಾಗ ಅವರು ಸ್ವಾಭಾವಿಕವಾಗಿ ಅವರಿಗೆ ಹೆಚ್ಚಿನ ಗಮನ ಮತ್ತು ಗೌರವವನ್ನು ನೀಡುತ್ತಾರೆ ಎಂದು ಮನಃಶಾಸ್ತ್ರಜ್ಞರು ಕಂಡುಕೊಂಡಿದ್ದಾರೆ. ಈ ರೀತಿಯ ನಿಶ್ಚಿತಾರ್ಥವು ನಂಬಿಕೆ, ಸಂಪರ್ಕ ಮತ್ತು ಪರಸ್ಪರ ಮೆಚ್ಚುಗೆಯ ಅಡಿಪಾಯವನ್ನು ನಿರ್ಮಿಸುತ್ತದೆ. ಇದು ಸ್ನೇಹಪರವಾಗಿರುವುದರ ಬಗ್ಗೆ ಮಾತ್ರವಲ್ಲ, ಇದು ನಿಜವಾದ ಆಸಕ್ತಿ ಮತ್ತು ಬಹುಶಃ ಮೆಚ್ಚುಗೆಯ ಆಳವಾದ ಅಭಿವ್ಯಕ್ತಿಯಾಗಿದೆ. ಅವಳು ನಿಮ್ಮೊಂದಿಗೆ ಹೇಗೆ ಸಂವಹನ ನಡೆಸುತ್ತಾಳೆ ಎಂಬುದರ ಬಗ್ಗೆ ಗಮನ ಕೊಡಿ. ಅವಳು ಸಂಭಾಷಣೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾಳೆಯೇ? ಅವರು ನಿಮ್ಮ ಭಾವೋದ್ರೇಕಗಳ ಬಗ್ಗೆ ಕುತೂಹಲವನ್ನು ತೋರಿಸುತ್ತಾರೆಯೇ ಮತ್ತು ಪ್ರತಿ ಸೆಟ್ಟಿಂಗ್ನಲ್ಲಿ ದಯೆಯಿಂದ ನಿಮ್ಮನ್ನು ನಡೆಸಿಕೊಳ್ಳುತ್ತಾರೆಯೇ? ಅವಳು ನಿಮ್ಮನ್ನು ಗೌರವಿಸುತ್ತಾಳೆ ಮತ್ತು ಬೆಳೆಯುತ್ತಿರುವ ಸಂಪರ್ಕವನ್ನು ಅನುಭವಿಸುತ್ತಾಳೆ ಎಂಬುದಕ್ಕೆ ಇವು ಸೂಕ್ಷ್ಮವಾದ ಆದರೆ ಸ್ಪಷ್ಟವಾದ ಸಂಕೇತಗಳಾಗಿವೆ. ಕೊನೆಯಲ್ಲಿ, ಗೌರವಾನ್ವಿತ ನಿಶ್ಚಿತಾರ್ಥವು ಕೇವಲ ಆಹ್ಲಾದಕರ ಸಂವಹನಕ್ಕಿಂತ ಹೆಚ್ಚಾಗಿರುತ್ತದೆ. ಇದು ಸಾಮಾನ್ಯವಾಗಿ ಆಕರ್ಷಣೆಯ ಹೃತ್ಪೂರ್ವಕ ಸೂಚಕವಾಗಿದೆ. ಇದು ಸಾಮಾನ್ಯವಾಗಿ ಆಕರ್ಷಣೆಯ ಹೃತ್ಪೂರ್ವಕ ಸೂಚಕವಾಗಿದೆ. ಈ ಚಿಹ್ನೆಗಳನ್ನು ನೀವು ಗಮನಿಸಿದಾಗ ನಿಮ್ಮನ್ನು ಚೆನ್ನಾಗಿ ತಿಳಿದುಕೊಳ್ಳಲು ಅವಳ ನಿಜವಾದ ಆಸಕ್ತಿಯನ್ನು ಪ್ರತಿಬಿಂಬಿಸುವ ಮೂಲಕ ಸಂಪರ್ಕವನ್ನು ಗಾಢವಾಗಿಸುವ ಅವಕಾಶವನ್ನು ಸ್ವೀಕರಿಸಿ. ಮತ್ತು ಅಲ್ಲಿ ನೀವು ಅದನ್ನು ಹೊಂದಿದ್ದೀರಿ, ಮಹಿಳೆ ರಹಸ್ಯವಾಗಿ ನಿಮ್ಮತ್ತ ಆಕರ್ಷಿತರಾಗಬಹುದು ಎಂಬ ಏಳು ಸೂಕ್ಷ್ಮ ಚಿಹ್ನೆಗಳು.
ನೆನಪಿಡಿ, ಆಕರ್ಷಣೆಯು ಆಗಾಗ್ಗೆ ಚಿಕ್ಕ ವಿಷಯಗಳಲ್ಲಿ ತನ್ನನ್ನು ತಾನೇ ಬಹಿರಂಗಪಡಿಸುತ್ತದೆ. ದೀರ್ಘವಾದ ನೋಟ, ಚಿಂತನಶೀಲ ಸ್ಪರ್ಶ ಅಥವಾ ಆಳವಾದ ಮಟ್ಟದಲ್ಲಿ ನಿಮ್ಮೊಂದಿಗೆ ತೊಡಗಿಸಿಕೊಳ್ಳುವ ನಿಜವಾದ ಪ್ರಯತ್ನ. ಈ ಶಾಂತ ಸಂಕೇತಗಳು ಅವಳ ಆಸಕ್ತಿಯನ್ನು ನೇರವಾಗಿ ಹೇಳದೆ ವ್ಯಕ್ತಪಡಿಸುವ ಮಾರ್ಗವಾಗಿದೆ. ಈ ಚಿಹ್ನೆಗಳನ್ನು ಗುರುತಿಸಲು ಕಲಿಯುವ ಮೂಲಕ ನೀವು ಅವಳ ಭಾವನೆಗಳ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ಪಡೆಯಬಹುದು ಮತ್ತು ಆತ್ಮವಿಶ್ವಾಸ ಮತ್ತು ದೃಢೀಕರಣದೊಂದಿಗೆ ಪ್ರತಿಕ್ರಿಯಿಸಬಹುದು. ಇದು ಪ್ರತಿ ವಿವರವನ್ನು ವಿಶ್ಲೇಷಿಸುವ ಬಗ್ಗೆ ಅಲ್ಲ, ಆದರೆ ಪ್ರಸ್ತುತ ಗಮನಿಸುವುದು ಮತ್ತು ಅವಳು ನಿರ್ಮಿಸಲು ಪ್ರಯತ್ನಿಸುತ್ತಿರುವ ಸಂಪರ್ಕಕ್ಕೆ ಮುಕ್ತವಾಗಿರುವುದು. ಈ ಒಳನೋಟಗಳು ನಿಮಗೆ ಸಹಾಯಕವಾಗಿದೆ ಎಂದು ಕಂಡುಬಂದರೆ ಈ ವಿಡಿಯೋವನ್ನು ಇಷ್ಟಪಡಲು ಮರೆಯಬೇಡಿ. ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಸಂಬಂಧಗಳು, ಆತ್ಮವಿಶ್ವಾಸ ಮತ್ತು ಜೀವನದ ಸ್ಟೋಯಿಕ್ ವಿಧಾನಗಳ ಕುರಿತು ಹೆಚ್ಚಿನ ಸಲಹೆಗಳ ಕುರಿತು ಅಪ್ಡೇಟ್ ಆಗಿರಲು ಅಧಿಸೂಚನೆ ಬೆಲ್ ಅನ್ನು ಟ್ಯಾಪ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಅರ್ಥವಾಗಿದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು ನಿಮ್ಮನ್ನು ನೋಡುತ್ತೇವೆ. ಅಲ್ಲಿ ನಾವು ಸಂಬಂಧಗಳು ಮತ್ತು ಜೀವನವನ್ನು ಬುದ್ಧಿವಂತಿಕೆ ಮತ್ತು ಆತ್ಮವಿಶ್ವಾಸದಿಂದ ನ್ಯಾವಿಗೇಟ್ ಮಾಡುವ ಮಾರ್ಗಗಳನ್ನು ಅನ್ವೇಷಿಸುವುದನ್ನು ಮುಂದುವರಿಸುತ್ತೇವೆ.